Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
SIT ಅಧಿಕಾರಿಗಳ ಜೊತೆ ಪ್ರಜ್ವಲ್ ರೇವಣ್ಣ ಕಣ್ಣಾಮುಚ್ಚಾಲೆ ಶುರು ಮಾಡಿದ್ದಾರೆ. ಫ್ಲೈಟ್ ಟಿಕೆಟ್ ಬುಕ್ ಮಾಡಿ ಈಗ ಮತ್ತೆ ಕ್ಯಾನ್ಸಲ್ ಮಾಡಿರುವ ಪ್ರಜ್ವಲ್ ರೇವಣ್ಣ ಇನ್ನೂ ಕೂಡ ಈ ಕಣ್ಣಾಮುಚ್ಚಾಲೆ ಆಟ ಮುಂದುವರಿಸ್ತಾ ಇದ್ದಾರೆ ಪ್ರಜ್ವಲ್. ಫ್ರಾಂಕ್ಫರ್ಟ್ ಟು ಬೆಂಗಳೂರು ಲುಫ್ತಾನ್ಸಾ ವಿಮಾನ ಟಿಕೆಟ್ ಬುಕ್ ಆಗಿತ್ತು. ನಾಡಿದ್ದು ಬರುವ ಟಿಕೆಟ್ ಕೂಡ ಈಗ ಕ್ಯಾನ್ಸಲ್ ಆಗಿದೆ. ಪ್ರಜ್ವಲ್ ರೇವಣ್ಣ ಟಿಕೆಟ್ ಅನ್ನು ಕ್ಯಾನ್ಸಲ್ ಮಾಡಿದ್ದಾರೆ ಅಂತ ಗೊತ್ತಾಗಿದೆ. ಮೇ 15ಕ್ಕೆ ಬುಕ್ ಮಾಡಿದ್ದಂಥ ಟಿಕೆಟ್ ರದ್ದು ಮಾಡಿರುವಂತಹ ಪ್ರಜ್ವಲ್ ರಾಜ್ಯಕ್ಕೆ ಮರಳೋದಕ್ಕೆ ಮೀನಾಮೇಷ ಎಣಿಸ್ತಾ ಇರುವಂತಹ ಪ್ರಜ್ವಲ್. ಲೈಂಗಿಕ ದೌರ್ಜನ್ಯ ಕೇಸ್ ಬೆನ್ನಲ್ಲೇ ವಿದೇಶಕ್ಕೆ ಪ್ರಜ್ವಲ್. 17 ದಿನಗಳಿಂದ ಇನ್ನೂ ವಿದೇಶದಲ್ಲೇ ಇರುವಂತಹ ಪ್ರಜ್ವಲ್ ಇನ್ನೂ ಭಾರತದ ಕಡೆ ಬರುವಂತಹದ್ದು. ಲುಕ್ಔಟ್ ನೋಟಿಸ್, ಇಂಟರ್ಪೋಲ್ ಎಲ್ಲ ಕಡೆ ಈ ನೋಟಿಸ್ಗಳನ್ನು ಕೊಟ್ಟಿದ್ರೂ ಕೂಡ ಮೇ 3ಕ್ಕೆ ಇದ್ದಂಥ ಟಿಕೆಟ್ ಕ್ಯಾನ್ಸಲ್ ಆಗಿತ್ತು, ಹಿಂದೆ ಪೋಸ್ಟ್ಪೋನ್ ಮಾಡಲಾಗಿತ್ತು ಮೇ 15ಕ್ಕೆ. ಆದರೆ ಈಗ ಮೇ 15ರ ಟಿಕೆಟ್ ಕೂಡ ಕ್ಯಾನ್ಸಲ್ ಆಗಿರುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ.
Come, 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 my love, please don't say no, baby. Come, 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 my love.
V ಗಾರ್ಡ್ನ air coolers extra large cooling ಪ್ಯಾಡ್ನೊಂದಿಗೆ ಇದು ಎಂತೆಂಥವರನ್ನು ಕೂಲ್ ಆಗಿಸುತ್ತೆ. V Guard air coolers, long lasting cooling.
Almost 17 ದಿನಗಳಾಯಿತು, ಇನ್ನೂ ಕೂಡ ಪ್ರಜ್ವಲ್ ಎಲ್ಲಿ ಏನು ಭಾರತಕ್ಕೆ ಬರೋದು ಯಾವಾಗ ಅನ್ನೋದ್ರ ಬಗ್ಗೆ ಒಂದು ಕ್ಲಾರಿಟಿ ಇಲ್ಲ. ಯಾಕಂದರೆ ಮೇ 15ಕ್ಕೆ ಬರ್ಬೋದು ಅಂತ ಇತ್ತು. ಆದರೆ ಇಲ್ಲಿ ರೇವಣ್ಣ ಅವರಿಗೆ ಇನ್ನೂ ಕೂಡ ಬೇಲ್ ಸಿಕ್ಕಿಲ್ಲ. ಸೊ ಆ ಕಾರಣಕ್ಕೆ ಇನ್ನೂ ಕಾದು ನೋಡೋ ರೀತಿಯಾಗಿ ಕಾಣಿಸ್ತಾ ಇದೆ. 17 ದಿನ ಆದರೂ ಕೂಡ ಇನ್ನೂ ವಿದೇಶದಿಂದ ಭಾರತಕ್ಕೆ ಬಂದಿಲ್ಲ ಪ್ರಜ್ವಲ್. ಸೊ ಮೇ 15ರ ಟಿಕೆಟ್ ಏನು ಬುಕ್ ಆಗಿತ್ತು, ಫ್ರಾಂಕ್ಫರ್ಟ್ ಟು ಬೆಂಗಳೂರು ಲುಫ್ತಾನ್ಸಾ ಏರ್ವೇಸ್ನ ಟಿಕೆಟ್ ಇತ್ತು. ಆದರೆ ಆ ಒಂದು ಟಿಕೆಟ್ ಕೂಡ ಈಗ ಕ್ಯಾನ್ಸಲ್ ಆಗಿದೆ ಅಂತ ಮಾಹಿತಿ ಇದೆ. ಹಾಗಾಗಿ SIT ಅವರಿಗೆ ಈಗ ಪ್ರಜ್ವಲ್ರನ್ನ ಇಲ್ಲಿ ಕರ್ಕೊಂಡು ಬರುವಂಥದ್ದೇ ದೊಡ್ಡ ಸವಾಲಾಗಿದೆ. ಮೇ 3ಕ್ಕೆ ಆರಂಭದಲ್ಲಿ ಟಿಕೆಟ್ ಬುಕ್ ಆಗಿತ್ತು, ಆದರೆ ನಂತರ ಅದನ್ನು 15ಕ್ಕೆ ಪೋಸ್ಟ್ಪೋನ್ ಮಾಡಲಾಯಿತು. ಇನ್ನೊಂದು ಕಡೆ ತಂದೆ ರೇವಣ್ಣಗೆ ಇನ್ನೂ ಕೂಡ ಬೇಲ್ ಮಂಜೂರು ಆಗಿಲ್ಲ. SIT ಅಧಿಕಾರಿಗಳ ಜೊತೆ ಪ್ರಜ್ವಲ್ ರೇವಣ್ಣ ಕಣ್ಣಾಮುಚ್ಚಾಲೆ ಶುರು ಮಾಡಿದ್ದಾರೆ. ಫ್ಲೈಟ್ ಟಿಕೆಟ್ ಬುಕ್ ಮಾಡಿ ಈಗ ಮತ್ತೆ ಕ್ಯಾನ್ಸಲ್ ಮಾಡಿರುವ ಪ್ರಜ್ವಲ್ ರೇವಣ್ಣ ಇನ್ನೂ ಕೂಡ ಈ ಕಣ್ಣಾಮುಚ್ಚಾಲೆ ಆಟ ಮುಂದುವರಿಸ್ತಾ ಇದ್ದಾರೆ ಪ್ರಜ್ವಲ್. ಫ್ರಾಂಕ್ಫರ್ಟ್ ಟು ಬೆಂಗಳೂರು ಲುಫ್ತಾನ್ಸಾ ವಿಮಾನ ಟಿಕೆಟ್ ಬುಕ್ ಆಗಿತ್ತು. ನಾಡಿದ್ದು ಬರುವ ಟಿಕೆಟ್ ಕೂಡ ಈಗ ಕ್ಯಾನ್ಸಲ್ ಆಗಿದೆ. ಪ್ರಜ್ವಲ್ ರೇವಣ್ಣ ಟಿಕೆಟ್ ಅನ್ನು ಕ್ಯಾನ್ಸಲ್ ಮಾಡಿದ್ದಾರೆ ಅಂತ ಗೊತ್ತಾಗಿದೆ. ಮೇ 15ಕ್ಕೆ ಬುಕ್ ಮಾಡಿದ್ದಂಥ ಟಿಕೆಟ್ ರದ್ದು ಮಾಡಿರುವಂತಹ ಪ್ರಜ್ವಲ್ ರಾಜ್ಯಕ್ಕೆ ಮರಳೋದಕ್ಕೆ ಮೀನಾಮೇಷ ಎಣಿಸ್ತಾ ಇರುವಂತಹ ಪ್ರಜ್ವಲ್. ಲೈಂಗಿಕ ದೌರ್ಜನ್ಯ ಕೇಸ್ ಬೆನ್ನಲ್ಲೇ ವಿದೇಶಕ್ಕೆ ಪ್ರಜ್ವಲ್. 17 ದಿನಗಳಿಂದ ಇನ್ನೂ ವಿದೇಶದಲ್ಲೇ ಇರುವಂತಹ ಪ್ರಜ್ವಲ್ ಇನ್ನೂ ಭಾರತದ ಕಡೆ ಬರುವಂಥದ್ದು ಲುಕೌಟ್ ನೋಟಿಸ್, ಇಂಟರ್ಪೋಲ್ ಎಲ್ಲ ಕಡೆ ಈ ನೋಟಿಸ್ಗಳನ್ನು ಕೊಟ್ಟಿದ್ರೂ ಕೂಡ ಮೇ 3ಕ್ಕೆ ಇದ್ದಂಥ ಟಿಕೆಟ್ ಕ್ಯಾನ್ಸಲ್ ಆಗಿತ್ತು, ಹಿಂದೆ ಪೋಸ್ಟ್ಪೋನ್ ಮಾಡಲಾಗಿತ್ತು ಮೇ 15ಕ್ಕೆ. ಆದರೆ ಈಗ ಮೇ 15ರ ಟಿಕೆಟ್ ಕೂಡ ಕ್ಯಾನ್ಸಲ್ ಆಗಿರುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ಆಲ್ಮೋಸ್ಟ್ 17 ದಿನಗಳಾಯಿತು, ಇನ್ನೂ ಕೂಡ ಪ್ರಜ್ವಲ್ ಎಲ್ಲಿ ಏನು ಭಾರತಕ್ಕೆ ಬರೋದು ಯಾವಾಗ ಅನ್ನೋದ್ರ ಬಗ್ಗೆ ಒಂದು ಕ್ಲಾರಿಟಿ ಇಲ್ಲ. ಯಾಕಂದರೆ ಮೇ 15ಕ್ಕೆ ಬರ್ಬೋದು ಅಂತ ಇತ್ತು, ಆದರೆ ಇಲ್ಲಿ ರೇವಣ್ಣ ಅವರಿಗೆ ಇನ್ನೂ ಕೂಡ ಬೇಲ್ ಸಿಕ್ಕಿಲ್ಲ. ಸೊ ಆ ಕಾರಣಕ್ಕೆ ಇನ್ನೂ ಕಾದು ನೋಡೋ ರೀತಿಯಾಗಿ ಕಾಣಿಸ್ತಾ ಇದೆ. 17 ದಿನ ಆದರೂ ಕೂಡ ಇನ್ನೂ ವಿದೇಶದಿಂದ ಭಾರತಕ್ಕೆ ಬಂದಿಲ್ಲ ಪ್ರಜ್ವಲ್. ಸೊ ಮೇ 15ರ ಟಿಕೆಟ್ ಏನು ಬುಕ್ ಆಗಿತ್ತು, ಫ್ರಾಂಕ್ಫರ್ಟ್ ಟು ಬೆಂಗಳೂರು ಲುಫ್ತಾನ್ಸಾ ಏರ್ವೇಸ್ನ ಟಿಕೆಟ್ ಇತ್ತು. ಆದರೆ ಆ ಒಂದು ಟಿಕೆಟ್ ಕೂಡ ಈಗ ಕ್ಯಾನ್ಸಲ್ ಆಗಿದೆ ಅಂತ ಮಾಹಿತಿ ಇದೆ. ಹಾಗಾಗಿ SIT ಅವರಿಗೆ ಈಗ ಪ್ರಜ್ವಲ್ರನ್ನ ಇಲ್ಲಿ ಕರ್ಕೊಂಡು ಬರುವಂಥದ್ದೇ ದೊಡ್ಡ ಸವಾಲಾಗಿದೆ. ಮೇ 3ಕ್ಕೆ ಆರಂಭದಲ್ಲಿ ಟಿಕೆಟ್ ಬುಕ್ ಆಗಿತ್ತು, ಆದರೆ ನಂತರ ಅದನ್ನು 15ಕ್ಕೆ ಪೋಸ್ಟ್ಪೋನ್ ಮಾಡಲಾಯಿತು. ಇನ್ನೊಂದು ಕಡೆ ತಂದೆ ರೇವಣ್ಣಗೆ ಇನ್ನೂ ಕೂಡ ಬೇಲ್ ಮಂಜೂರು ಆಗಿಲ್ಲ.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.